ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ ಇವತ್ತು ಅತಿಯಾದ ತುಷ್ಟೀಕರಣಕ್ಕೆ ಇಳಿದಿರುವ ಕಾರಣಕ್ಕೋಸ್ಕರವಾಗಿ ಈ ಸಮಾಜದ ಒಳಗಡೆ ವಿದ್ರೋಹಿಗಳಿಗೆ ಇನ್ನಿಲ್ಲದ ಶಕ್ತಿ ಬಂದಿದೆ.
ಪ್ರಧಾನಿ ಇಮ್ರಾನ್ ಖಾನನ್ನು ಹಾಡಿ ಹೊಗಳಿದರು. ಅದೇ ರೀತಿಯಾಗಿ ಅವರು ತಿಂತಿರೋದು ಇಲ್ಲಿಯ ಅನ್ನ, ಇಲ್ಲಿ ಪ್ರತಿಯೊಂದು ಅವರು ವಾಸ ಇರೋದೆಲ್ಲ ಇಲ್ಲೇ.
ಮತ್ತೊಂದು ಸಂಘರ್ಷಕ್ಕೆ ಎಡೆ ಮಾಡತಕ್ಕ ಕೊಡ್ತಕ್ಕಂಥ ಕೆಲಸವನ್ನು ಸನ್ಮಾನ್ಯ ರಾಜೇಗೌಡರು ಮಾಡಿದ್ದಾರೆ. ಅವರು ಇಡೀ ಕ್ಷೇತ್ರದ ಜನರನ್ನು, ಹಿಂದೂಗಳನ್ನು ಕ್ಷಮೆ ಯಾಚಿಸಬೇಕು ಅಂತೇಳಿ.
ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಕೂಗಿರುವ ವಿಚಾರವನ್ನ ವಿರೋಧಿಸಿ ಚರ್ಚೆ ನಡೆಯುತ್ತಿದ್ದ ಸಂದರ್ಭ ಶಾಸಕ ಟಿ ಡಿ ರಾಜೇಗೌಡ ಶೃಂಗೇರಿಯ ಘಟನೆಯನ್ನ ಮಧ್ಯೆ ಎಳೆದು ತಂದಿದ್ದಾರೆ. ಆದರೆ ಈ ಘಟನೆಗೂ ಬಜರಂಗದಳಕ್ಕೂ ಯಾವುದೇ ಸಂಬಂಧ ಇಲ್ಲ ಎಂದು ಶೃಂಗೇರಿ ವಿಶ್ವ ಹಿಂದೂ ಪರಿಷತ್ ಮುಖಂಡ ದೇವೇರ್ ಮಲ್ನಾಡ್ ಆರೋಪಿಸಿದರು. ಇನ್ನು ಈ ಕುರಿತು ಮಾತನಾಡಿರುವ ಬಜರಂಗದಳ ಸಂಚಾಲಕ ಸಂತೋಷ್ ಕೆರೆಮನೆ, ಈ ಹಿಂದೆ ಶೃಂಗೇರಿಯ ಶಂಕರಾಚಾರ್ಯ ಪ್ರತಿಮೆಗೆ ಹಸಿರು ಬಟ್ಟೆ ಹಾಕಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆಗಿನ ವರಿಷ್ಠಾಧಿಕಾರಿ ಪ್ರಕರಣವನ್ನ ಪರಿಶೀಲಿಸಿ ಆರೋಪಿ ಮಿಲಿಂದ್ ಮದ್ಯದ ಅಮಲಿನಲ್ಲಿ ಈ ದುಷ್ಕೃತ್ಯ ಎಸಗಿದ್ದಾಗಿ ಹಾಗೂ ಆತ ಯಾವುದೇ ಸಂಘಟನೆಗೆ ಸೇರಿದವನಲ್ಲ ಎಂಬುದನ್ನು ಮಾಧ್ಯಮಗಳ ಮುಂದೆ ಸ್ಪಷ್ಟಪಡಿಸಿದ್ರು. ಆದರೆ ಈ ವಿಚಾರವಾಗಿ ಬಜರಂಗದಳದ ಹೆಸರು ಅನಾವಶ್ಯಕವಾಗಿ ತರಲಾಗ್ತಾ ಇದೆ. ಕ್ಷಮೆ ಕೇಳದಿದ್ದಲ್ಲಿ ಬಜರಂಗದಳದಿಂದ ಹೋರಾಟ.
ಶೃಂಗೇರಿ ಕ್ಷೇತ್ರದ ಶಾಸಕರಾದ ಟಿ ಡಿ ರಾಜೇಗೌಡರು ಎರಡು ಸಾವಿರದ ಇಪ್ಪತ್ತರ ಒಂದು ಪ್ರಕರಣವನ್ನು ಆಗ ಆಗಾಗಲೇ ಅದು ಮುಚ್ಚಿ ಹೋಗಿರ್ತಕ್ಕಂಥ ಪ್ರಕರಣವನ್ನು ಮತ್ತೆ ಮುಂದಕ್ಕೆ ತಂದು ಇವತ್ತು ಬಜರಂಗದಳ ಮತ್ತು ವಿಶ್ವ ಹಿಂದೂ ಪರಿಷತ್ ಮತ್ತು ಹಿಂದೂ ಸಂಘಟನೆಗಳಿಗೆ ಅವಮಾನವನ್ನು ಮಾಡುವ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಈ ಶೃಂಗೇರಿ ಕ್ಷೇತ್ರ ಅಂತ ಹೇಳಿದರೆ ಡಿ ಬಿ ಚಂದ್ರೇಗೌಡರಂತಹ, ಗೋವಿಂದೇಗೌಡರಂತಹ ಅತ್ಯಂತ ಮುತ್ಸದ್ದಿಗಳು ಪ್ರತಿನಿಧಿಸಿರ್ತಕ್ಕಂಥ ಕ್ಷೇತ್ರ. ರಾಜ್ಯದ ರಾಜಕಾರಣದ ಇತಿಹಾಸದಲ್ಲಿ ಅತ್ಯಂತ ಮೇಲ್ಪಂಕ್ತಿಯನ್ನು ಹಾಕಿರ್ತಕ್ಕಂಥ ರಾಜಕಾರಣಿಗಳನ್ನು ಕಂಡಿರ್ತಕ್ಕಂಥ ಕ್ಷೇತ್ರ. ಆದರೆ ಈ ಶೃಂಗೇರಿ ಕ್ಷೇತ್ರದಲ್ಲಿ ಆಯ್ಕೆಯಾಗಿರ್ತಕ್ಕಂತಹ ಸನ್ಮಾನ್ಯ ಈ ಕ್ಷೇತ್ರದ ಶಾಸಕರಾದ ಟಿ ಡಿ ರಾಜೇಗೌಡರು ಈ ರೀತಿಯ ಮೇಲ್ಪಂಕ್ತಿಯನ್ನು ಮೀರಿ ಸದನದಲ್ಲಿ ಒಂದು ಸುಳ್ಳು ಹೇಳಿಕೆಯನ್ನು ಮತ್ತು ಬಜರಂಗದಳ ವಿಶ್ವ ಹಿಂದೂ ಪರಿಷತ್ತಿನ ಮೇಲೆ ವಿನಾಕಾರಣ ಒಂದು ಆರೋಪವನ್ನು ಮಾಡಿರ್ತಾರೆ. ಆರೋಪ ಏನು ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೆದಿರ್ತಕ್ಕಂಥ ಶಂಕರಾಚಾರ್ಯರ ಶಂಕರಾಚಾರ್ಯರ ವಿಗ್ರಹದ ಮೇಲೆ ಯಾವ ಚಾದರವನ್ನು ಹೊದಿಸಲಾಗಿತ್ತು, ಆ ಪ್ರಕರಣದಲ್ಲಿ ಬಜರಂಗ ದಳದ ಕಾರ್ಯಕರ್ತರೇ ಆ ಚಾದರ ಚಾದರವನ್ನು ಮುಸಲ್ಮಾನರ ದರ್ಗಾದ ಮೇಲೆ ಹೊದಿಸಿರ್ತಕ್ಕಂಥ ಚಾದರವನ್ನು ಬಜರಂಗ ದಳದ ಕಾರ್ಯಕರ್ತರೇ ಅದರ ಮೇಲೆ ಚಾದರ ಹೊದಿಸಿದ್ರು ಅನ್ನುವಂಥದ್ದನ್ನು ಆರೋಪವನ್ನು ಮಾಡಿದ್ದಾರೆ. ಆ ಮಿಲಿಂದ್ ಅಂತಕ್ಕಂಥ ವ್ಯಕ್ತಿ ಬಜರಂಗ ದಳಕ್ಕೆ ಸೇರಿದವನು ಅಂತೇಳಿ ಹೇಳಿದ್ದಾರೆ. ಆದರೆ ಬಜರಂಗ ದಳಕ್ಕೂ ಅವನಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಬಜರಂಗ ದಳದ ಹೋರಾಟದಲ್ಲಾಗಲಿ ಯಾವುದೇ ಇದರಲ್ಲಾಗಲಿ ಅವನು ಭಾಗವಹಿಸಿರ್ತಕ್ಕಂಥ ಉದಾಹರಣೆ ಇಲ್ಲ. ಅದಕ್ಕೆ ಸೂಕ್ತವಾಗಿ ಆ ಆ ಸಂದರ್ಭದಲ್ಲಿ ಶೃಂಗೇರಿಯ ಹಿಂದೂಗಳು ಯಾವ ಶಂಕರಾಚಾರ್ಯರಿಗೆ ಅವಮಾನ ಆಯಿತು, ಆ ಕ್ಷಣದಲ್ಲಿ ತಕ್ಷಣ ಪ್ರತಿಕ್ರಿಯೆಯನ್ನು ನೀಡಿದರು. ಪ್ರತಿಯೊಬ್ಬರು ಕೂಡ ಆ ಘಟನೆಯನ್ನು ಖಂಡಿಸಿದರು, ಪ್ರತಿಭಟನೆಯನ್ನು ನಡೆಸಿದರು. ಆ ಸಂದರ್ಭದಲ್ಲೂ ಕೂಡ ಸನ್ಮಾನ್ಯ ಶಾಸಕರು ಹಿಂದೂ ಪರವಾಗಿ ಹಿಂದೂಗಳಿಗೆ ಯಾವ ಶಂಕರಾಚಾರ್ಯರಿಗೆ ನೋವು ಶಂಕರ ವಿಚಾರದಲ್ಲಿ ನೋವು ಉಂಟಾಗಿತ್ತು ಭಕ್ತಾದಿಗಳಿಗೆ, ಅವರನ್ನು ಭೇಟಿ ಮಾಡಬೇಕಾಗಿತ್ತು. ಆದರೆ ಅವತ್ತು ಕೂಡ ಇವರು ಓಲೈಕೆಯನ್ನು ಮಾಡಲಿಕ್ಕಾಗಿ ಅವತ್ತು ಮುಸಲ್ಮಾನರ ಒಟ್ಟಿಗೆ ಭೇಟಿ ಮಾತುಕತೆಯನ್ನು ನಡೆಸಿದರೆ ಹೊರತು ಯಾವುದೇ ಕಾರಣದಲ್ಲೂ ಅವರು ಹಿಂದೂಗಳ ಬ ಕುರಿತಂತೆ, ಹಿಂದೂಗಳಿಗಾಗಿರ್ತಕ್ಕಂಥ ನೋವಿನ ಕುರಿತಂತೆ ಅವತ್ತೂ ಕೂಡ ಮಾತಾಡಲಿಲ್ಲ. ಮೊನ್ನೆ ಸದನದಲ್ಲೂ ಕೂಡ ಒಂದು ಗೌರವಾನ್ವಿತ ಸದನ, ಆ ಸದನದಲ್ಲಿ ಮಾತನಾಡುವಾಗ ಅದಕ್ಕೆ ಯಾವ ಟ ಬಜರಂಗ ದಳದ ಕಾರ್ಯಕರ್ತರೇ ಅವನಿಗೆ ಟಾಸ್ಕನ್ನು ಕೊಟ್ಟಿದ್ದರು. ಆತ ಕಳ್ಳತನದ ಆರೋಪದಲ್ಲಿ ಏನು ಜೈಲು ಸೇರಿದ್ದ, ಅವಾಗ ಬಿಡಿಸ್ಕೊಬಂಡು ಬಂದಿರತಕ್ಕಂಥವರೇ ಬಜರಂಗ ದಳದವರು. ಆ ಬಿಡಿಸ್ಕೊ ಬಂದು ನಂತರದಲ್ಲಿ ಅವನಿಗೆ ಒಂದು ಟಾಸ್ಕನ್ನು ಕೊಟ್ಟು ನೀನು ಶಂಕರಾಚಾರ್ಯರ ಪ್ರತಿಮೆಗೆ ಅವಮಾನವನ್ನು ಮಾಡಬೇಕು, ಅದಕ್ಕೆ ಬಜರಂಗ ದಳದ ಕಾರ್ಯಕರ್ತರೇ ಸುಪಾರಿಯನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಸದನದಲ್ಲಿ ಹೇಳಿದ್ದಾರೆ. ಆದರೆ ನಮ್ಮ ಸಂಘಟನೆಗೆ ಸಂಬಂಧ ಇಲ್ಲದಿರ್ತಕ್ಕಂಥ ವಿಚಾರವನ್ನು ನಮ್ಮ ಮೇಲೆ ಹೇಳೋದ್ರ ಜೊತೆಗೆ ಹಿಂದೂ ಸಮಾಜದ ಮೇಲೆ ಕೂಡ ಅತ್ಯಂತ ಏನು ಬೇಜಾರಾಗುವ ರೀತಿಯಲ್ಲಿ ಅವರು ನಡ್ಕೊಂಡಿದ್ದಾರೆ. ಯಾವ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅನ್ನುವಂಥ ಹೇಳಿಕೆ ಸದನದಲ್ಲಿ ಕೇಳಿ ಬಂತು, ಆ ಸಂದರ್ಭದಲ್ಲಿ ಇವರು ಆ ಹೇಳಿಕೆಯನ್ನು ಸಮರ್ಥಿಸಿ ಸಮರ್ಥಿಸುವ ರೀತಿಯಲ್ಲಿ ಆ ಹೇಳಿಕೆ ಅದು ಪಾಕಿಸ್ತಾನ್ ಜಿಂದಾಬಾದ್ ಅಲ್ಲ, ಅದನ್ನು ಬಿ ಜೆ ಪಿಯವರು ಇದನ್ನು ಚಾಳಿಯನ್ನು ಮೊದಲಿಂದಲೂ ಮಾಡ್ತಾ ಇದ್ದಾರೆ ಅನ್ನುವಂಥನ್ನ ಹೇಳುವಂಥ ಬರದಲ್ಲಿ ಶೃಂಗೇರಿಯ ಘಟನೆಯನ್ನು ಕೂಡ ಉಲ್ಲೇಖ ಮಾಡಿರ್ತಾರೆ. ಆದರೆ ಈ ಉಲ್ಲೇಖದ ಘಟನೆ ಸಂಪೂರ್ಣವಾಗಿ ಸ ಸತ್ಯಕ್ಕೆ ದೂರ ಆಗಿರ್ತದೆ. ಇಲ್ಲಿಂದನ ಯಾವ ವಿಚಾರಣೆ ಮಾಡಿರ್ತಕ್ಕಂಥ ಅಂದಿನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಸ್ವತಃ ಪತ್ರಿಕಾಗೋಷ್ಠಿಯನ್ನು ಕರೆದು ಆ ಪ್ರಕರಣದ ತನಿಖೆ ನಡೆಸಿದ ನಂತರದಲ್ಲಿ ಮಿಲಿಂದು ಮದ್ಯಪಾನವನ್ನು ಮಾಡಿ ಆ ಕಾರ್ಯ ಕೃತ್ಯವನ್ನು ಎದು ಎಸಗಿದ್ದಾನೆ. ಅವನಿಗೂ ಹಿಂದೂ ಸಂಘಟನೆಗಳಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಅವನು ಯಾವುದೋ ಸಂಘಟನೆಯ ಪ ಪ್ರಲೋಭನೆಯಿಂದ ಈ ಕೃತ್ಯವನ್ನು ಮಾಡಿರುವುದಲ್ಲ ಅಂಥೇಳಿ ಆಗಿನ ಜಿಲ್ಲಾಧಿಕಾರಿಗಳ ಜಿಲ್ಲಾ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಅಕ್ಷಯ್ ಹಾಕೆಯವರೇ ಕೂಡ ಪತ್ರಿಕಾಗೋಷ್ಠಿಯಲ್ಲೇ ತಿಳಿಸಿರ್ತಾರೆ. ಮತ್ತೊಂದು ಸಂಘರ್ಷಕ್ಕೆ ಎಡೆ ಮಾಡತಕ್ಕಂಥ ಕೊಡ್ತಕ್ಕಂಥ ಕೆಲಸವನ್ನು ಸನ್ಮಾನ್ಯ ರಾಜೇಗೌಡರು ಮಾಡಿದ್ದಾರೆ. ಈ ಮುಖಾಂತರವಾಗಿ ನಾವು ಬಜರಂಗದಳ ಮತ್ತು ವಿಶ್ವ ಹಿಂದೂ ಪರಿಷತ್ತಿನ ಪರವಾಗಿ, ನಾವು ಇಡೀ ಹಿಂದೂ ಸಮಾಜದ ಪರವಾಗಿ ನಾವು ಇವತ್ತು ಆಗ್ರಹ ಮಾಡ್ತಿದ್ದೇವೆ. ರಾಜೇಗೌಡರು ಈ ಪ್ರಕರಣದಲ್ಲಿ ತ ಅಲ್ಲಿರ್ತಕ್ಕಂಥ ಸತ್ಯಾಸತ್ಯತೆಯನ್ನು ದ ಬಯಲಿಗೆಳಿಬೇಕು. ಅವತ್ತು ಆ ಚಾದರವನ್ನು ಹೊದಿಸುವಂಥ ಸಂದರ್ಭದ ಒಳಗಡೆ ಅವನ ಜೊತೆಯಲ್ಲಿ ಯಾರಿದ್ದರು, ಅವನ ಆ ಚಾದರವನ್ನು ಹೊದಿಸಿ ಅಲ್ಲಿ ಅವನು ಹೋಗುವಾಗ ಅಲ್ಲಿರ್ತಕ್ಕಂಥ ವಿಡಿಯೋ ಕ್ಲಿಪ್ಪಿಂಗ್ಸ್ಗಳನ್ನು ಕೂಡ ಅವತ್ತು ಇದೆ. ಆ ವಿಡಿಯೋ ಕ್ಲಿಪ್ಪಿಂಗ್ಸ್ಗಳನ್ನು ಬಹಿರಂಗಪಡಿಸಲಿಕ್ಕೆ ರಾಜೇಗೌಡರು ಸಹಕರಿಸಬೇಕು ಮತ್ತು ಈ ಪ್ರಕರಣವನ್ನು ಸುಳ್ಳು ಮಾಹಿತಿಯನ್ನು ರಾಜ್ಯಕ್ಕೆ ಜನರಿಗೆ ಸಂದೇಶ ನೀಡಿರೋದ್ರಿಂದ ಅವರು ಇಡೀ ಕ್ಷೇತ್ರದ ಜನರನ್ನು, ಹಿಂದೂಗಳನ್ನು ಕ್ಷಮೆ ಯಾಚಿಸಬೇಕು ಅಂಥೇಳಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಇತ್ತೀಚೆಗೆ ಈ ಘಟನೆಗಳನ್ನೆಲ್ಲ ನೋಡಿದಾಗ ಈ ಘಟನೆಗಳ ಜೊತೆ ಜೊತೆಗೆ ನಮ್ಮ ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಆಗಿರ್ತಕ್ಕಂಥ ಘಟನೆ ಕೂಡ, ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಆಗ್ತದೆ. ಈ ಯಾವ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ಘೋಷಣೆಯನ್ನು ಕೂಗಿ ಕೇಳಿ ಬರ್ತದೆ. ಆ ನಂತರದ ಜೊತೆ ಜೊತೆಗೇ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಆಗ್ತದೆ. ಈ ಬಾಂಬ್ ಸ್ಫೋಟ ಮತ್ತು ಈ ಹೇಳಿಕೆಗಳು ಒಂದಕ್ಕೊಂದು ಹತ್ತಿರ ಇದೆ. ಯಾಕೆ ಅಂತ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ ಇವತ್ತು ಅತಿಯಾದ ತುಷ್ಟೀಕರಣಕ್ಕೆ ಇಳಿದಿರುವ ಕಾರಣಕ್ಕೋಸ್ಕರವಾಗಿ ಈ ಸಮಾಜದ ಒಳಗಡೆ ವಿದ್ರೋಹಿಗಳಿಗೆ ಇನ್ನಿಲ್ಲದ ಶಕ್ತಿ ಬಂದಿದೆ. ಯಾವ ಭಯೋತ್ಪಾದಕರಿಗೆ, ಯಾರಿಗೆ ಜಿಹಾದಿಗಳಿಗೆ ಈ ರೀತಿಯ ಹೇಳಿಕೆಯನ್ನು ಕೊಡ್ತಕ್ಕಂಥವ್ರು, ಈ ರೀತಿ ತಮ್ಮನ್ನು ಬೆಂಬಲಿಸ್ತಕ್ಕಂಥವ್ರು ಅಧಿಕಾರದಲ್ಲಿದ್ದಾರೆ ಅನ್ನುವಂಥ ಆ ಸೊಕ್ಕಿನಿಂದ ಇವತ್ತು ಈ ರೀತಿಯ ಘಟನೆಗಳು ನಡೀತಾ ಇದೆ. ಇದನ್ನು ಕೂಡ ಈ ರಾಮೇಶ್ವರಂ ಕೆಫೆಯ ಬಾಂಬ್ ಸ್ಫೋಟಕ್ಕೂ ಈ ಕಾಂಗ್ರೆಸ್ಸಿನ ಈ ಮೃದು ಧೋರಣೆಗೂ ಒಂದಕ್ಕೊಂದು ಸಂಬಂಧ ಖಂಡಿತ ಇದೆ.
ಶೃಂಗೇರಿ ಕ್ಷೇತ್ರದ ಶಾಸಕರಾದ ಟಿ ಡಿ ರಾಜೇಗೌಡರವರು ಈ ಹಿಂದೆನೂ ಕೂಡ ಬೇಜವಾಬ್ದಾರಿತರ ಬೇದ ಬೇಜವಾಬ್ದಾರಿತನದಿಂದನೇ ಮಾತಾಡ್ತಾ ಬಂದಿದ್ದಾರೆ ಹಿಂದೆನೂ ಕೂಡ. ಅದನ್ನೇ ಈಗ ಚಾಳಿ ಹಾಗೆ ಅವರು ಅದನ್ನೇ ಅವ್ರು ಮೈಗೂಡಿಸ್ಕೊಂಡು ಪ್ರತಿಯೊಂದಕ್ಕೂ ಅದೇ ರೀತಿಯಾಗಿ ಮತ್ತೆ ಅದೇ ರೀತಿಯಾಗಿ ಮತ್ತೆ ಮಾತಾಡ್ತಿದ್ದಾರೆ. ಯಾಕಂದರೆ ಈ ಹಿಂದೆ ಅವರೇ ಹೇಳಿದರು, ಪಾಕಿಸ್ತಾನದ ಪ್ರಧಾನಿ ಇಮ್ರಾನ್ ಖಾನನ್ನು ಹಾಡಿ ಹೊಗಳಿದ್ರು, ತುಂಬ ರೀತಿಯಲ್ಲಿ ಭಾರಿ ಚೆಂದಾಗಿ ಹಾಡಿ ಹೊಗಳಿದ್ರು. ಅದೇ ರೀತಿಯಾಗಿ ಅವರು ತಿಂತಿರೋದು ಇಲ್ಲಿಯ ಅನ್ನ, ಇಲ್ಲಿ ಪ್ರತಿಯೊಂದು ಅವ್ರು ವಾಸ ಇರೋದೆಲ್ಲ ಇಲ್ಲೇ. ಆದರೆ ಅವ್ರು ಹೊಗಳೋದು ಮಾತ್ರ ಅಲ್ಲಿ ಪಾಕಿಸ್ತಾನದವ್ರು ಇದು ಮಾಡ್ತಾರೆ. ಯಾಕಂದರೆ ಇವ್ರ ಮನ್ ಇವ್ರಿಗೆ ಮನ್ಸಿಗೆ ಬಂದಂಗೆ ಇವ್ರು ಮಾತಾಡೋದಂತಾದರೆ ಇವರಿಗೆ ಓಟ್ ಹಾಕ್ದಾರು ಹಿಂದೂ ಹಿಂದೂಗಳು ಸೇರಿನೇ ಓಟ್ ಹಾಕಿದಾರೆ ಬಿಟ್ಟರೆ ಅವರೊಬ್ಬರೇ ಹಾಕಿರೋದಲ್ಲಲ್ಲ.
ಮತ್ತವರು ಈ ಈ ಈ ಬಾರಿ ಎಷ್ಟು ಓಟ್ಗಳಿಂದ ಗೆದ್ದರಂತ ಅದನ್ನು ಸ್ವಲ್ಪ ನೆನ್ಪಿಟ್ಕೊಬೇಕಲ್ಲ. ಹಾಂ, ಮತ್ತೀಗ ಮೊನ್ನೆ ಸಮೇತ ಇದರಲ್ಲೇ ಮಾತಾ ಎಫ್ ಎಸ್ ಎಲ್ ವರದಿ ಬಂದ ಮೇಲೂ ಕೂಡ ಇವರು ಪಾಕಿಸ್ತಾನ ಜಿಂದಾಬಾದ್ ಅಂತ ಅವ್ರು ಹೇಳಿದ ಮೇಲೆ ಕೂಡ ಇವರು ಅದ್ರ ಬಗ್ಗೆ ಒಂದು ಏನು ಮಾತಾಡಲ್ಲ. ಸದನದಲ್ಲಿ ಕುತ್ಕೊತಾರೆ, ಅಲ್ಲಿ ಏನೋ ವಿಚಾರ ಅದಾಗಿರುವಂಥ ವಿಚಾರನೇ ಅವರು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರಂತ ಅಲ್ಲಿ ಆಗಿದಂಥ ವಿಚಾರ. ಇವರು ಆ ವಿಚಾರಕ್ಕೆ ಶೃಂಗೇರಿಯಲ್ಲಿ ಮುಗಿದು ಹೋದಂಥ ಈಗ ಮುಗಿದು ಹೋದಂಥ ಘಟನೆಯನ್ನು ಮತ್ತೊಮ್ಮೆ ತಗೊಬಂದು ಅದನ್ನು ಇದಕ್ಕೆ ಜೋಡಿಸಿ ಅದನ್ನು ಸಂಘ ಪರಿವಾರದ ಸಂಘಟನೆಯ ಕಾರ್ಯಕರ್ತನ ತಲೆಗೆ ಇವ್ರು ಕಟ್ಟುವಂಥ ಅಂತ ಕಟ್ಟುವಂಥ ಯೋಚನೆ ಇವ್ರು ಮಾಡಿದಂತಾದರೆ ಇವರು ಸಂಘ ಪರಿವಾರದ ಸಂಘಟನೆ ಎಷ್ಟು ಇವರು ದ್ವೇಷ ತುಂಬಿದ್ದಾರೆ, ಇವ್ರ ಹತ್ರ ಎಷ್ಟು ವಿಷಯ ಉಂಟು ಇವ್ರ ಮನಸ್ಸಲ್ಲಿ ಅನ್ನೋದು ಭಾರಿ ಅಚ್ಚುಕಟ್ಟಾಗಿ ಕಾಣ್ತಾ ಉಂಟು ಪ್ರತಿಯೊಂದು ವಿಚಾರಕ್ಕೂ. ಈಗ ಇತ್ತೀಚೆಗೆ ನಡೆದಂಥ ದತ್ತಪೀಠ ದತ್ತಮಾಲೆ ಟೈಮಲ್ಲೂ ಕೂಡ ಇವ್ರು ಯಾವುದೋ ಒಂದು ಇದರಲ್ಲಿ ಇವ್ರ ಬೇಳೆ ಬೇಯಿಸ್ಕೊಳಕ್ಕೋಸ್ಕರ ಭಾರಿ ಕೆಟ್ಟ ಪದದಲ್ಲಿ ಮಾತಾಡಿದ್ದಾರೆ. ಹಾಂ, ಅದನ್ನು ಅವ್ರ ಜೊತೆ ಇದ್ದಂಥ ಅವರ ಹಿತೈಷಿಗಳೇ ಯಾರೋ ಇದು ಮಾಡಿಕೊಂಡು ಈ ಹೊರಗಡೆ ಬಿಟ್ಟಿದ್ದಾರೆ. ಅದನ್ನು ಸ್ವಲ್ಪ ಯೋಚನೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಇದೇ ರೀತಿ ಇರಲ್ಲ, ಬೋಳಿ ಮಕ್ಕಳು ಸೂಳೆ ಮಕ್ಕಳು ನೀವು ಈ ಮಾಲೆ ಹಾಕೊಂಡು ಹೋಗೋದ್ರಿಂದ ಏನು ಸಿಗುತ್ತೆ, ಈ ಥರ ವಿಚಾರಗಳನ್ನ ಮಾತಾಡಿದ್ರಿಂದ ಇವ್ರಿಗೆ ಏನು ಸಿಗುತ್ತೆ, ಇವ್ರು ಹಾಗಾದ್ರೆ ಹಿಂದೂ ಅಲ್ವಾ? ಅದನ್ನು ಸ್ವಲ್ಪ ಯೋಚನೆ ಮಾಡಬೇಕಲ್ಲ. ಹಾಂ, ಬೇರೆ ಎಲ್ಲದೂ ಸರಿ, ಮತ್ತು ಆಮೇಲೆ ದೇವಸ್ಥಾನಗಳಿಗೆ ಎಲ್ಲದಕ್ಕೂ ಹೋಗ್ತೀರಾ, ಆ ಇದಕ್ಕೆ ಯಾಕೋಸ್ಕರ ದೇವಸ್ಥಾನಗಳಿಗೆ ಹೋಗ್ತೀರಿ, ಇಷ್ಟೆಲ್ಲ ಮಾತಾಡ್ತೀರಾ ಅಂತಾದರೆ ಮತ್ತೆ ಯಾಕೋಸ್ಕರ ಹೋಗ್ತೀರಾ ಅಲ್ವಾ? ಇದೇ ರೀತಿ ಇನ್ನು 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 ಮುಂದೆ ಏನಾದರೂ ಇದೇ ರೀತಿ ನೀವು ಇದೇ ರೀತಿಯಾಗಿ ಮತ್ತೆ ಪದೇ ಪದೇ ನೀವು ಹಿಂದೂ ಸಂಘಟನೆಗಳನ್ನ ಕೆಣಕ್ತಾನೆ ಹೋಗೋದಂತಾದರೆ ಇದು ಮುಂದಿನ ಮುಂದಿನ ದಿನಗಳಲ್ಲಿ ಭಾರಿ ರೀತಿ ತೀವ್ರ ಸ್ವರೂಪ ಪಡೆಯುತ್ತೆ. ಅದನ್ನು ಅದು ಫಸ್ಟ್ ಎಚ್ಚರಿಕೆಯಿಂದ ನಿಮ್ಮ ನಾಲಿಗೆ ಮೇಲೆ ದಯವಿಟ್ಟು ಹಿಡಿತ ಇಟ್ಕೊಂಡು ಮಾತಾಡಿದ್ರೆ ಭಾರಿ ಉತ್ತಮ ಆಗುತ್ತೆ. ಯಾಕಂದರೆ ಮುಂದಿನ ದಿನಗಳಲ್ಲಿ ನೀವು ಇದೇ ಥರ ನಿಮ್ಮ ನಾಲಿಗೆನ ಮತ್ತೂ ಇದೇ ರೀತಿಯಾಗಿ ಉಪಯೋಗಿಸ್ಕೊತ ಹರಿಬಿಡ್ತಾ ಹೋದಾಗುಂಟಲ್ಲ, ಅದು ಭಾರಿ ಕೆಟ್ಟ ಸಂದೇಶ ಹೋಗುತ್ತೆ. ಮತ್ತು ನೀವು ಅದಕ್ಕೆ ಸರಿಯಾದಂಥ ಪ್ರತಿಭಟನೆಯನ್ನು ವಿರೋ ಎದುರು ನೋಡಬೇಕಾಗತ್ತೆ.